ಅಲ್ಲೇ ಕಳಿಸ್ತೀನಿ ಈಗ ನೀವು ಮರ ಕಡ್ದಿರಿ ಹತ್ತು ಲಕ್ಷ ರೂಪಾಯಿ ದುಡ್ಡು ಡೆಪಾಸಿಟ್ ಮಾಡಿದ್ರೆ ಉಂಟು ಇಲ್ದರೆ ಜೈಲಿಗೆ ಕಳಿಸ್ತೀನಿ ಈಗ್ಲೇ ನೆನೆ ಹದಿನೈದು ನಿಮಿಷಾನು ಕೊಡೋದಿಲ್ಲ ಹತ್ತು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಉಂಟು ಇಲ್ದರೆ ಜೈಲಿಗೆ ಕಳಿಸ್ತೀನಿ ನೀವು ಕೋರ್ಟ್ ನಲ್ಲಿ ಕೇಸ್ ನಡೀತಿರುವಾಗ ಹೇಳ್ದೆ ಕೇಳ್ದೆ ಯಾರ್ದು ಪರ್ಮಿಷನ್ ಇಲ್ದಲ್ಲೇ ಮರ ಕಡ್ದಿರಿ ಅದನ್ನ ಕಡ್ದಿದ್ದಾರೆ ಅಂತ ಅವ್ರು ಹೇಳಿದ್ರೆ ಇಲ್ಲ ಅಂತ ಸಾಧನೆ ಮಾಡಿದ್ರಿ ಅದೆಲ್ಲ ಕತೆ ಬೇಡ ಇಲ್ಲ ಅಂತ ಸಾಧನೆ ಮಾಡಿದಿರಿ ಅಲ್ಲಿ ಹೋಗಿ ಒಬ್ರು ವಕೀಲರು ನೋಡ್ಕೊಂಡ್ ಬಂದರೆ ಕಡದಾಕಿದ್ದಾರೆ ಅಂತ ಬಿದ್ದಿರೋದಲ್ಲ ಸುಳ್ಳು ಮುರಿದಿರೋದಲ್ಲ ಕತ್ತರಿಸಿದ್ದಾರೆ ಈ ಫೋಟೋ ನೋಡಿ ಫೋಟೋ ನೋಡಿ ಬಿದ್ದಿರೋದಲ್ಲ ಕತ್ತರಿಸಿರೋದು ನಾಚಿಕೆ ಕೆಲಸ ಇಲ್ದಲ್ಲೇ ಮಾಡಿದಿರಿ ಯಾವಾಗಾರು ಕತ್ತ ಇರ್ಲಿ ಕತ್ತರಿಸಿದ್ರಿ ಯಾಕೆ ಕೇಸ್ ನಡೀತಿರುವಾಗ ಕಂಪ್ಲೇಂಟ್ ಕೊಟ್ಟಿದ್ ಈ ಟೈಮ್ ಅಲ್ಲಿ ಅದ್ ಯಾವಾಗಾದ್ರು ಕೊಟ್ಕೊಳ್ಳಿ ಕೇಸ್ ನಡೀತಿರುವಾಗ ನೀವ್ಯಾಕ್ ಕತ್ತರಿಸಿದ್ರಿ ನಿಮ್ಗ್ ಕತ್ತರ್ಸಕ್ಕೆ ಯಾರು ಹೇಳಿದ್ದು ಕಾಫಿ ಗಿಡ ಬೀಳೋದು ನೆರಳು ಬೇಕಾಗಿದ್ದು ಕಾಫಿ ಗಿಡಕ್ಕೆ ಮತ್ತೆ ಕಾಫಿ ಗಿಡಕ್ಕೆ ನೆರಳು ಬೇಕಾಗಿದ್ರೆ ಮರ ಬೆಳೆಸ್ತಾರೆ ಕತ್ತರಿಸಲ್ಲ ಬೇಕು ನೆರಳು ಕಾಪಿ ಗಿಡ ಪರ್ಮಿಶನ್ ಕೇಳ್ಬೇಕಾಗಿತ್ತು ಕೋರ್ಟ್ಗೆ ಬಂದವು ಬಿಸಿಲ್ ಬೇಕು ಅಂತ ನಮ್ಮ ಹತ್ರ ಜಾಗ ಇಲ್ಲದಲ್ಲೇ ಇರ್ಬೋದು ಕಾಫಿ ಗಿಡ ನೆರಳಲ್ಲಿ ಅಂತ ನಮ್ಗೂ ಗೊತ್ತು ಕೇಳಿ ಕಾಮತ್ರ ಕೂತಿದ್ದಾರೆ ಅವ್ರ ಹತ್ರನ ಕಾಫಿ ಗಿಡ ಇದೆ ಕಾಫಿ ಎಕರೆ ಗಟ್ಟಲೆ ಇದೆ ಅವರತ್ರ ಎಲ್ಲ ನಿಮ್ಮ ತಂದೆ ಕಾಲದಲ್ಲಿ ನಿಮ್ಮ ತಾತನ ಕಾಲದಲ್ಲಿ ಹಾಕಿದ್ದಂತ ತೇಗದ ಮರ ಬೀಟೆ ಮರ ಅದೆ ಕಂಚಿಕಾಯಿ ಮರ ಅಂತ ಮರ ಇಂಥ ಮರ ಕಿತ್ತಳೆ ಮರ ಇಂಥದ್ದಿದ್ದ ಕೆಳಗಡೆ ಕಾಫಿ ಗಿಡ ಬೆಳೆಯುತ್ತೆ ಬಿಸಿಲ್ಗೆ ಹಾಕಿದ್ರೆ ಕಾಫಿ ಗಿಡ ಸತ್ತು ಹೋಗುತ್ತೆ ಇದೆಲ್ಲ ಯಾರಿಗೋ ಕತೆ ಹೇಳಕ್ ಹೋಗ್ಬೇಡಿ ಈಗ ಸದ್ಯಕ್ಕೆ ಜೈಲ್ಗೆ ಹೋಗಿರಿ ನಿಮ್ ಲಾಯರ್ ಬಂದ್ಮೇಲೆ ಬಿಡಿಸ್ಕೋತಾರೆ ಅಲ್ಲಿ ಪೊಲೀಸ್ ಕರೀಲಿ ಪೊಲೀಸ್ ಇಲ್ಲಿ ಅವ್ರನ್ನ ತಗೊಳಕ್ ಕೇಳು ಒಳಗಡೆಗೆ ಒಳಗಡೆ ಇರಿ ಆಮೇಲೆ ನಿಮ್ ಲಾಯರ್ ಬಂದು ಬಿಡಿಸ್ಕೊತಾರೆ ಒಳಗಡೆ ಇರಿ ಹಾ ಗೊತ್ತಾಗುತ್ತೆ ಅಮ್ಮ ನೀನ್ ಹೋಗಿ ನಿಮ್ ಮನೆಯಲ್ಲಿ ಇನ್ ಯಾರು ಇದಾರೆ ಅವ್ರಿಗೆ ಹೇಳು ಅಪ್ಪ ಜೈಲ್ಗೆ ಹೋದ್ರು ಆಮೇಲೆ ನಿಂದಪ್ಪ ಕಾಫಿ ಗಿಡ ಎಲ್ಲ ಕತ್ತರಿಸಿದ್ರು ಇರೋ ಮರ ಎಲ್ಲ ಕತ್ತರಿಸಿದ್ರು ಜೈಲ್ಗೆ ಹೋಗಿದ್ದಾರೆ ಆಮೇಲೆ ಬಿಡಿಸಿ ಅಂತ ಹೇಳ್ಬಿಟ್ಟು ಬನ್ನಿ ಅದೆಲ್ಲ ನಿಮ್ಮ ಹತ್ರ ಇಟ್ಕೊಳ್ಳಿ ಪರವಾಗಿಲ್ಲ ತೊಂದರೆ ಇಲ್ಲ ಬೇರೆ ಲಾಯರ್ನ ಇಟ್ಕೊಂಡು ಹೇಳ್ತೀನಿ ಅಂದ್ರೆ ನಾಳೆ ತನಕ ಟೈಮ್ ಕೊಡ್ತೀನಿ ಇಲ್ಲ ಅಂತ ಹೇಳಿದ್ರೆ ಇವತ್ತೇ ಜೈಲ್ಗೆ ಹೋಗಿರಿ ನಾಳೆ ಮುಂದಕ್ಕೆ ನೋಡ್ತೀನಿ ಅಷ್ಟೇ ಇವತ್ತು ಬೇಕು ಅಂದ್ರೆ ನಾಳೆ ಲಾಂಗ್ ಬೇರೆ ಲಾಯರ್ನ ಎಂಗೇಜ್ ಮಾಡ್ಕೊಳ್ಳಿ ಅವ್ರ ಮಗ ಇದ್ದಾರೆ ಅವ್ರನ್ನ ಕರ್ಕೊಂಡು ಬನ್ನಿ ಇಲ್ಲಾಂದ್ರೆ ಬೇರೆ ಅವ್ರನ್ನ ಕರ್ಕೊಂಡು ಬನ್ನಿ ಅಲ್ಲಿ ತನಕ ಹೊರತು ಹೊರ್ತೇ ಹೊರ್ತು ಇಲ್ದರೆ ಜೈಲಲ್ಲಿ ಇರಿ ಆಮೇಲೆ ನಿಮ್ ಲಾಯರ್ ಬಂದು ಬಿಡಿಸ್ಕೋತಾರೆ ನಮಗ್ ಸಿಕ್ಕಿದ್ಯಲ್ಲ ಸಾಕು ತುಂಬಾ ಮಾತಾಡ್ತಾ ಇದ್ಯಮ್ಮ ಅವ್ರನ್ನ ನೀನ್ ಪಾರ್ಟಿ ಇದೆಯಮ್ಮ ಕೇಸಲ್ಲಿ ಇದ್ರೆ ನಿನ್ನೂ ಸೇರ್ಸಾಕ್ತಿನಿ ಒಳಗಡೆಗೆ ಈಗ ಹೇಳೋದು ಗೊತ್ತಾಯ್ತಲ್ಲ ನಿಮ್ ತಂದೆ ಇರಲಿ ಜೈಲಲ್ಲಿ ಆಮೇಲೆ ಅವ್ರು ಬಂದು ಬಿಡಿಸ್ಕೋತಾರೆ ರಿಪೋರ್ಟ್ ಎಲ್ಲ ಸಿಕ್ಕಿ ಆದ್ಮೇಲೆ ಏನ್ ಮಾಡ್ತೀರಾ ಹೇಳಿ ಟೈಮ್ ಕೊಡೋದಿಲ್ಲ ನಾಟ್ ಎ ಸಿಂಗಲ್ ಡೇ ಟೈಮ್ ವಿಲ್ ಬಿ ಗ್ರಾಂಟೆಡ್ ಯು ಬಿ ದೇರ್ ಇನ್ ದಿ ಜೈಲ್ ದೆನ್ ವಿ ದನ್ ವಿರ್ ಲಾಯರ್ ವಿಲ್ ಕಮ್ ಅಂಡ್ ರೆಸ್ಕ್ಯೂ ಔಟ್ ಐ ಆಮ್ ಸೆಂಡಿಂಗ್ ಯು ಟು ದಿ ಜೈಲ್ ಬಂದ್ರೇನ್ರಿ ಅದನ್ನ ಅಲ್ಲಿ ಇಟ್ಬಿಟ್ಟು ಬಾರೋ ಗನ್ ಯಾಕೋ ತಗೊಂಬರ್ತಿ ಆ ಯಾರನ್ನೂ ಕರೆದು ಒಳಗಡೆ ಕಳ್ಸಕ್ಕೆ ಕಳ್ಸೋಕ್ಕೆ ಕೇಳ್ರಿ ಗನ್ನೆಲ್ಲ ಅಲ್ಲಿ ಇಟ್ಬಿಟ್ಟು ಬ ವೆಪನ್ ಎಲ್ಲ ಅಲ್ಲಿ ಇಟ್ಬಿಟ್ಟಬಾರೋ ಇವನ್ ತೊಗೊಳ ಜಾ ಕಸ್ಟಡಿಗೆ ಅಷ್ಟೇ ನನ್ನ ಹೇಳ್ ಕಳಿಸಿದೀವಿ ನಿಮ್ಮ ಲಾಯರ್ಗೆ ಅವ್ರು ಬಂದಿದ್ರು ಭಗವಾನ್ ಪರವಾಗಿ ನಿಮ್ಗೆ ಅದೆಲ್ಲ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ ಒಳಗಿರಿ ತಾನಾಗೆ ಅರ್ಥ ಆಗುತ್ತೆ ಯೋ ಹೈ ಹ್ಯಾಂಡೆಡ್ಲಿ ಮಿಡಲ್ ವಿತ್ ದಿ ಸೂಟ್ ಪ್ರಾಪರ್ಟಿ ವೆನ್ ದಿ ಕೇಸ್ ಈಸ್ ದೇರ್ ಆ್ಯಂಡ್ ದೇರ್ ಇಸ್ ಎನ್ ಆರ್ಡರ್ ಇನ್ ಈಸ್ ಪೇಬರ್ ಯು ಹ್ಯಾವ್ ಇಂಟರ್ಫಿಯರ್ಡ್ ವಿತ್ ದ ಕೋರ್ಟ್ ಆರ್ಡರ್ ಸೊ ಯು ಬಿ ದೇರ್ ಇನ್ ದಿ ಜೈಲ್ ಬಾ ತೊಗೊಂಬಿಡಿ ಅವ್ರನ್ನ ಹೋಗ್ಬಿಡಿ ನನಗೇನು ಬೇಕಾಗಿಲ್ಲ ಬೇಕಾಗಿರೋದೆಲ್ಲ ನಿಮಗೆ ಬೇಕಾದ್ರೆ ಅನ್ನೋ ಪ್ರಶ್ನೆನೇ ಇಲ್ಲ ನನಗೇನು ಬೇಕಾಗಿಲ್ಲ ನೀವು ಬೇಕಾಗಿರೋದು ನಿಮಗೆ ಐ ವಿಲ್ ಗಿವ್ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಗೆಟ್ ಅನದರ್ ಲಾಯರ್ ಅಪಾಯಿಂಟೆಡ್ ಪೇ ಟೆನ್ ಲ್ಯಾಕ್ಸ್ ರುಪೀಸ್ ದೆನ್ ವಿಲ್ ಕನ್ಸಿಡರ್ ಅದರ್ವೈಸ್ ಬಿ ಧರ್ಮಿ ಜೈಲ್ ಡೆಪಾಸಿಟ್ ಟೆನ್ ಲ್ಯಾಕ್ಸ್ ಅಂಡ್ ಗೆಟ್ ಅಟ್ ಆರ್ಡರ್ ಇಲ್ಲ ಅಂದ್ರೆ ಜೈಲಲ್ಲಿ ಕತ್ತರಿಸ ನಾನು ಹೇಳದ್ನ ನಿನ್ಗೆ ಪುಣ್ಯಾತ್ಮನ್ಗೆ ಸಿಲ್ವರ್ ವಕು ತೊಂಬತ್ತು ಗಿಡ ಕತ್ತರಿಸಿದ್ಯಾ ಇಲ್ಲಿರೋರ್ನ ಕೇಳು ಸಿಲ್ವರ್ ವಕೆ ಬೆಳತ್ತೆ ಬರುತ್ತೆ ಅಂತ ಹತ್ತು ಸಾವಿರ ಸಿಕ್ಕಿಲ್ವಂತೆ ನಾಚಿಕೆ ಆಗ್ಬೇಕು ಯಾಕೆ ಕತ್ತರಿಸ್ದಿ ನೀನು Please don't argue. You be there there in the jail, we'll consider. You go to jail. Otherwise, come tomorrow, deposit 10 lakhs. That is the only way. Please understand. No. Please understand. You have meddled with the court order. The only way that you can save is. To deposit the amount, some amount of rupees, ten lakhs. If you deposit, and tomorrow you succeed, you take that back. It is not giving it to him. It is depositing into the court to show your bona fides. You have cut the trees, ninety trees, and when this submission was made on the other side, your lawyer denied it. So we appointed an advocate. Advocate has gone there, gone there, given the each each tree photo. It is not vidhira dalado. ಕತ್ತರಿಸಿರೋದು ಅದ್ರ ಜೊತೆಗೆ ಹೆಚ್ಚು ಮಾತು ಬೇಡ ಅದರ ಜೊತೆಗೆ ಪೀಸ್ಗಳೆಲ್ಲ ತೋರಿಸಿದ್ದಾರೆ ಅಲ್ಲೇ ಇಟ್ಟಿರೋದು ಆಯ್ತಲ್ಲ ಅದನ್ನೆಲ್ಲ ಸಾಗಾವಣೆ ಮಾಡಿದಿರಿ ತೊಂಬತ್ತು ಸಿಲ್ವರ್ ವಾಕು ಮರ ಹೋಗಿದೆ ತೊಂಬತ್ತು ಸಿಲ್ವರ್ ವೋಕು ಬೆಳೆದಿದ್ದಂತ ಮರಕ್ಕೆ ಬೆಲೆ ಏನಾಗುತ್ತೆ ಅಂತ ನನಗೆ ಗೊತ್ತಿದೆ ಹತ್ತು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಹೊರ್ಗಡೆ ಇರ್ತೀರಾ ಅಲ್ಲಿ ತನಕ ಒಳಗಡೆ ಇರ್ತೀರ ಚಾಯ್ಸ್ ಈಸ್ ಯುವರ್ಸ್

ನೀವು ಮಾಡಿದ ತಪ್ಪಿಗೆಲ್ಲ ಅನು ತೀರ್ಮಾನ ಮಾಡೋದ್ ಮಾಡಿದಿರೋ ತೀರ್ಮಾನ ಮಾಡೋದ್ ನೀವ್ ತಪ್ಪು ಮಾಡ್ಲಿಲ್ಲ ಅಂತ ಹೇಳ್ಬೋದು ಅಷ್ಟೇ ತಪ್ಪು ಮಾಡಿದಿರೋ ತೀರ್ಮಾನ ಮಾಡೋದ್ ನಾನು ಅದನ್ನ ನೀವಿದ್ರ ಇಲ್ವಾ ಇದ್ರೋ ಇಲ್ವ ಇದ್ರೆ ಅದನ್ನೇ ಬರ್ದಿದಾರ ಅವ್ರು ಹೌದು ಇದ್ರಲ್ಲ ಅವ್ರು ಬಂದಿದ್ದ ಅವ್ರು ಬರ್ದಿದ್ದಾರೆ appellant say present in person first he submits that the lad counsel for the appellant is hospitalized first he seeks short accommodation to engage another advocate and address the arguments with regard to the commissioner report first realist day after tomorrow ನಾಡಿದ್ದು ಕೊಟ್ಟಿದ್ದೀನಿ ಲಾಯರ್ ಬನ್ನಿ ಬೇರೆ ಲಾಯರ್ ಮತ್ತೆ ವಾಪಸ್ ಇನ್ನೇನು ಮಾಡೋಂಗಿಲ್ಲ ಅಲ್ಲಿ ಬಿಟ್ಬಿಡ ಇವತ್ತಿಗೆ ನಾಡಿದ್ದು ಬರ್ಲಿ